ಇದು ಲಾಸ್ಟ್ ಮಂತ್ ತೆಗೆದಿರೋ ಅಂಥ ವ್ಲಾಗ್ ನಾನು ಇವಾಗ ಅಪ್ಲೋಡ್ ಮಾಡ್ತಾ ಇರೋದು. ತುಂಬ ಲೈಫ್ ಬ್ಯುಸಿ ಆಗಿರೋದ್ರಿಂದ ನನಗೆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ಹಾಗಾಗಿ ತೆಗೆದಿರೋ ವಿಡಿಯೋ ಸ್ಲೋಲಿ ಸ್ಲೋಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಂದು ಇಂಪಾರ್ಟೆಂಟ್ ವಿಷಯಕ್ಕೋಸ್ಕರ ನಾವು ಕೇರಳಗೆ ಇಮ್ಮಿಡಿಯೇಟ್ಲಿ ಆಗಿ ವಿಸಿಟ್ ಮಾಡ್ತಾ ಇರೋದು. ಏನು ಎಂತ ಅಂತ ಯಾರು ಕೂಡ ಕೇಳಬೇಡಿ. ಮಕ್ಕಳ ಫ್ಯೂಚರ್ಗೋಸ್ಕರ, ಅವರ ಒಂದು ಫ್ಯೂಚರ್ಗೋಸ್ಕರ ನಾನು ತುಂಬಾನೇ ರಿಸ್ಕ್ ತೆಗೆದು ಕೇರಳಗೆ ವಿಸಿಟ್ ಮಾಡ್ತೀನಿ. ನಾನು ಇವಾಗ ಮಂಗಳೂರಿನಲ್ಲಿ ಸೆಟ್ಲ್ ಆಗಿ 1.5 ವರ್ಷ ಆಗಿದ್ದು ಅಷ್ಟೇ. ಫ್ಯೂಚರ್ ಅಲ್ಲಿ ನಾನು ಎಲ್ಲಿ ಸೆಟ್ಲ್ ಆಗ್ತೀನಿ ಅಂತ ನನಗೆ ಗೊತ್ತಿಲ್ಲ, ಮ್ಯಾಂಗ್ಳೂರ್ ಅಥವಾ ಕೇರಳ, ಬಟ್ ಕ್ವಶನ್ ಮಾರ್ಕ್ ಅಂತೂ ಇದ್ದೇ ಇದೆ. ಮಕ್ಕಳ ಪ್ರಾಪರ್ಟಿ ಎಲ್ಲ ಕೇರಳದಲ್ಲಿ ಇರೋದ್ರಿಂದ ಅವರಿಗೆ ಪ್ರಾಪರ್ಟಿ ಸಿಗೋವಾಗಂತೂ ನಾವು ಕೇರಳನೇ ಸೆಟ್ಲ್ ಆಗಬೇಕಾಗುತ್ತೆ. ಸಮ್ಟೈಮ್ಸ್ ನನ್ಗೆ ಏನ್ ಮಾಡಬೇಕು ಅಂತ ಗೊತ್ತಿಲ್ಲ. ಮಕ್ಕಳ ಎಜುಕೇಶನ್ ಅಂತೂ very important. Karnataka and Kerala compare ಮಾಡಿದ್ರೆ ಮಕ್ಕಳ ಎಜುಕೇಶನ್ ಅಲ್ಲಿ ಲ್ಯಾಂಗ್ವೇಜ್ ಅಂತೂ ಕರ್ನಾಟಕದಲ್ಲಿ ಕನ್ನಡ ಬರುತ್ತೆ, ಕೇರಳದಲ್ಲಿ ಮಲಯಾಳಂ ವೆರಿ ಇಂಪಾರ್ಟೆಂಟ್. ಮಕ್ಕಳ ಫ್ಯೂಚರ್ಗೋಸ್ಕರ, ಮಕ್ಕಳ ಎಜುಕೇಶನ್ಗೋಸ್ಕರ ನಾನು ಬ್ಯಾಂಗ್ಳೂರ್ ಸೆಟ್ಲ್ ಆಗ್ಬೇಕಾ ಕೇರಳ ಸೆಟ್ಲ್ ಆಗ್ಬೇಕಾ ಗೊತ್ತಾಗ್ತಾ ಇಲ್ಲ. ಮಕ್ಕಳಂತೂ ಗ್ರೋ ಆಗುವಾಗ ಅವರು ಚೆನ್ನಾಗಿ ಇಲ್ಲಿ ಕನ್ನಡ ಬರೆಯೋಕೆ ಅಂಡ್ ಮಾತಾಡೋಕೆ ಕಲ್ತಿರ್ತಾರೆ. ಮಲಯಾಳಂ ಮಾತಾಡ್ತಾರೆ, ಬಟ್ ಬರೆಯೋಕಂತೂ ಅವರಿಗೆ ಗೊತ್ತಿಲ್ಲ. ಫೈನಲಿ ಮಾತಾಡ್ತಾ ಮಾತಾಡ್ತಾ ನಾವಂತೂ ಶೊರ್ನೂರಿಗೆ ರೀಚ್ ಆದ್ವಿ. ಶೊರ್ನೂರಿಂದ ನಾವು ಹೋಗೋದು ಪಿರ್ಂದಮನ್ಯ, 1 ಅವರ್ ಟ್ರಾವೆಲ್ ಇದೆ. ಮಲಪ್ಪುರಂ ಡಿಸ್ಟ್ರಿಕ್ಟಲ್ಲಿ ನಾನು ಯಾವಾಗಲೂ ಟ್ರಾವೆಲ್ ಮಾಡುವಾಗ ಸೂಪರ್ ವ್ಯೂಸ್ ಅಂದರೆ ಅದು ಇದುವೇ. ನಾವು ಇಲ್ಲಿ ರೀಚ್ ಆಗೋವಾಗನೇ 4 ಓ ಕ್ಲಾಕ್ ಅಂತೂ ಆಗಿದೆ ಈವ್ನಿಂಗ್. ಫುಡ್ ಎಲ್ಲ ನಾವು ಟ್ರೈನಲ್ಲೇ ತಿಂದಿರೋದ್ರಿಂದ ಸೊ ಈವ್ನಿಂಗ್ ಟೈಮಲ್ಲಿ ಚಹಾ ಕುಡಿಯೋಣ ಅಂತ ಹೋಟೆಲ್ಗೆ ಬಂದ್ವಿ. ಎಲ್ಲರೂ ಕೂಡ ತುಂಬಾನೇ ಟಯರ್ಡ್ ಆಗಿದ್ರು ಆ ಟೈಮಲ್ಲಿ. ನನ್ನ ಮಗ ಅಂತೂ ತುಂಬಾನೇ ಟಯರ್ಡ್ ಆಗಿದ್ದ, ಹಾಗಾಗಿ ಇಲ್ಲೇ ನಿದ್ರೆ ಮಾಡಿಬಿಟ್ಟಿದ್ದ. ಇನ್ನೇನು ನಾಳೆ ಬೆಳಿಗ್ಗೆ ಅಂತೂ 10 ಗಂಟೆಗೆ ಎಗ್ರಿಮೆಂಟ್ ಪ್ರಾಸೆಸ್ ಇರೋದು. ಪಿರ್ದಮನ್ಯದಲ್ಲಿ ಲಕ್ಸುರಿ ಅಪಾರ್ಟ್ಮೆಂಟಲ್ಲಿ ನಾವು ಇವತ್ತು ಸ್ಟೇ ಆಗಿರೋದು. ಲಾಸ್ಟ್ ಇಯರ್ ಪಿರ್ಂದಮಣ್ಯದಲ್ಲಿರುವಂಥ 2 BHK ಅಪಾರ್ಟ್ಮೆಂಟನ್ನು ನಾನು ಶೇರ್ ಮಾಡಿದ್ದೆ ವಿಡಿಯೋದಲ್ಲೇ. ಸೇಮ್ ಬಿಲ್ಡಿಂಗ್ ಅಲ್ಲಿರೋ ಅಪಾರ್ಟ್ಮೆಂಟ್ ಇದು, ಬಟ್ ಇದು 1 BHK. ಇದು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿತ್ತು. ಹಾಗೆಯೇ ಸೆಟಪ್ ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ತುಂಬಾನೇ ಸಖತ್ತಾಗಿತ್ತು ಇಲ್ಲಿದ್ದು ಇಂಟೀರಿಯರ್ ಡಿಸೈನ್ಸ್ ಎಲ್ಲ. ನಮಗಂತೂ ತುಂಬ ಇಷ್ಟ ಆಗೋದಂದರೆ ಕಿಚನ್. ಅದು ಕೂಡ ಸಣ್ಣದಾಗಿ ಕಿಚನ್ ಸ್ಟುಡಿಯೋ ರೂಮ್ ಥರ ಇಲ್ಲಿ ಫೆಸಿಲಿಟೀಸ್ ಎಲ್ಲ ಇತ್ತು. ಕಿಚನ್ ಎಲ್ಲ ಜಾಸ್ತಿಯಾಗಿ ಯೂಸ್ ಮಾಡಲ್ಲ ಟ್ರಾವೆಲ್ ಮಾಡೋ ಟೈಮಲ್ಲಿ.
ಫೈನಲಿ ನಾವು ಪಿರ್ಂದಮನೆ ರೀಚ್ ಆದ್ವಿ. ನಾವು ಮ್ಯಾಂಗ್ಳೂರಿಂದ ಶೊರ್ನೂರಿಗೆ ರೀಚ್ ಆಗಲಿಕ್ಕೆ ಒಂದು 4.5 ಟೈಮ್ ತಗೊಂಡಿದ್ದ. ಆನಂತರ ನಾವು ಪಿರ್ಂದಮನೆಗೆ ಬರಬೇಕಾದ್ರೆ ಸೊ ಅಲ್ಲಿ ನಮಗೆ 1 ಅವರ್ ಟ್ರಾವೆಲ್ ಇದೆ. ಸೊ ಹಾಗಾಗಿ ನಾವಿಲ್ಲಿ ರೀಚ್ ಆಗುವಾಗ ಅಂದರೆ 6 ಓ ಕ್ಲಾಕ್ ಆಯಿತು. ಸೊ ಇವತ್ತು second Saturday, so Saturday video ತಗೊಳ್ತಾ ಇದ್ದೀನಿ. ಸೊ ನಮ್ಮ ಅಗ್ರಿಮೆಂಟ್ ಪ್ರೋಸೆಸ್ಗೆಲ್ಲ ನಾನು ಇಲ್ಲಿಗೆ ಬಂದಿರೋದು ಅದು ನಾಳೆ ಆಗುತ್ತೆ. ಸೊ ತುಂಬ ಟಯರ್ಡ್ ಆಗಿದ್ದೀನಿ. ಸೊ ಹಾಗೆ ಫ್ರೆಶ್ ಆಗಿಬಿಟ್ಟು ಸೊ ಸ್ವಲ್ಪ ನಾವು ಇವತ್ತು ಹೊರಗಡೆ ಹೋಗಿ ರಾತ್ರಿನೇ ಫುಡ್ ಬ್ರೇಕ್ಫಾಸ್ಟ್ ತಿನ್ನಬೇಕು. ಇವತ್ತಿನ ವ್ಲಾಗ್ ಇಷ್ಟೇ ಇರೋದು. ಅದು ಮಾತ್ರ ಅಲ್ಲ, ಸ್ವಲ್ಪ ಹೊತ್ತು ನಾನಿಲ್ಲಿ ಮನೆಯೆಲ್ಲ ತೋರಿಸಿ, ಸಾರಿ, ನಾವಿಲ್ಲಿ apartment, luxury apartment 1 bedroom ಇತ್ತು ಇಲ್ಲಿ ತಗೊಂಡಿರೋದು ಪಿರ್ಂದಮನ್ಯ. ಸೊ ಹಾಗಾಗಿ ಇಲ್ಲಿ ನಾವು ಇವತ್ತು ಸ್ಟೇ ಆಗಿ ನಾಳೆ ಒಂದು ಅಗ್ರಿಮೆಂಟ್ ಪ್ರೊಸೀಜರ್ ಎಲ್ಲ ಕಲಿದ ನಂತರ ನಾವು ಇಲ್ಲಿಂದ ಸೊ ಮ್ಯಾಂಗ್ಳೂರಿಗೆ ಹೋಗ್ತೀವಿ. ರೂಮ್ ರೆಂಟ್ ಎಷ್ಟು ಅಂತ ಕೇಳಿದರೆ ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ. ಕೇರಳಕ್ಕೆ ಬಂದರೆ ನಮ್ಮ ಕಂಪನಿಯ ಇನ್ಕ್ಲೂಡೆಡ್ ಆಗಿರುತ್ತೆ ಎಲ್ಲ ರೂಮ್ಸ್ ಫೆಸಿಲಿಟೀಸ್ ಎಲ್ಲಾನು ನಮ್ಮ ಕಂಪನಿನೇ ಎಲ್ಲಾನು ಪೇ ಮಾಡ್ತಾರೆ. ಸೊ ನಾವಿಲ್ಲಿ ಬಿಸ್ನೆಸ್ ಮೀಟಿಂಗ್ ಎಲ್ಲ ಬರ್ತೀವಿ. ನಾನು ಕೂಡ ಸೇಮ್ ಕಂಪನಿಯ ಸ್ಮಾಲ್ ಬಿಸ್ನೆಸ್ ಪಾರ್ಟ್ನರ್ ಅಗ್ರಿಮೆಂಟ್ ಪ್ರಾಸೆಸ್ಗೋಸ್ಕರ ಇಲ್ಲಿಗೆ ಬಂದಿರೋದು. Thank you all, bye.